ಹ್ಞೂ ಕವಿತಾ ಇಲ್ಲ ಅಂದಿದ್ದಕ್ಕೆ ನನಗಂತೂ ತುಂಬ ಬೋರ್ ಆಗ್ತಿದ್ಯಪ್ಪ. ಅವಳು ಒಬ್ಳಿದ್ರೆ ಸಾಕಾಗ್ತಿತ್ತು. ಯಾವಾಗಲೂ ಅಕ್ಕ ಅಕ್ಕ ಅನ್ಕೊಂಡು ಏನಾದರೂ ಮಾತಾಡ್ಕೊಂಡು ಇರ್ತಾ ಇದ್ಲು. ಕೆಲಸದಲ್ಲೂ ಸಹಾಯ ಮಾಡ್ತಿದ್ಲು ಅಡುಗೆ ಮಾಡೋಕ್ಕೆ. ಟೈಮ್ ಹೋಗ್ತಿದ್ದೇ ಗೊತ್ತಾಗ್ತಿಲ್ಲ. ಇವತ್ತು ಅವಳನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಕಾಲ್ ಮಾಡ್ಬೇಕು ಆಮೇಲೆ. ಅಕ್ಕ ಅಕ್ಕ ಅನ್ಕೊಂಡು ಹಿಂದೆನೇ ಸುತ್ತಾ ಇದ್ಲು. ಅವಳು ಬರೋ ತನಕ ಹೆಂಗಪ್ಪ ಇರೋದು? ಹೆಂಗೋ ಆಚೆ ಎಲ್ಲೂ ಹೋಗ್ತಾ ಇರಲಿಲ್ಲ, ಅವಳ ಜೊತೆನೇ ಟೈಮ್ ಪಾಸ್ ಮಾಡ್ತಾ ಇದ್ದೆ. ಹ್ಞೂ ಎಲ್ಲಾದರೂ ಹೋಗ್ಬೇಕು, ಬೋರ್ ಆಗ್ತಾ ಇದೆ ಮನೇಲಿ. ಕೀರ್ತಿ, ಕೀರ್ತಿ. ಹಾಂ ಅತ್ತೆ, ಬಂದೆ. ಹಾಂ ಹೇಳಿ ಅತ್ತೆ, ಕರೆದ್ರಲ್ಲ, ಏನು ಬೇಕು? ಅಡುಗೆ ಮಾಡ್ತಾ ಇದೀಯವ? ಹ್ಞೂ ಅತ್ತೆ, ಮಾಡ್ತಾ ಇದ್ದೀನಿ. ಏನಾದರೂ ಬೇಕಾ? ಏನು ಮಾಡಲಿ? ಹಂಗಲ್ಲ ಕಣವ, ನಾನು ನಿಮ್ಮ ಮಾವ ಇವಾಗ ಊಟ ಮಾಡಲ್ಲ. ಇವ್ ನಿಮ್ಮ ಮಾವನ ಫ್ರೆಂಡ್ ಮನೇಲಿ ಇವತ್ತು ಏನೋ ಒಂದು ಫಂಕ್ಷನ್ ಇದೆದಂತೆ. ನಿನ್ಗೆ ಹೇಳೋದೇ ಮರ್ತೋದೆ, ಅದಕ್ಕೆ ಇವಾಗ ಹೋಯ್ತಾ ಇದ್ವ, ನಮ್ಗೆ ಅಡುಗೆ ಮಾಡಬೇಡ, ನೀವೇನಾದ್ರೂ ಮಾಡ್ಕೊಳ್ಳಿ. ಶರತ್ತು ಮನೇಲೆ ಅವನೆಲ್ಲ, ಅವನಿಗೇನು ಬೇಕು ಕೇಳ್ಬಿಟ್ಟು ಮಾಡ್ಕೊಳ್ಳಿ, ನಮ್ಗೆ ಅಡುಗೆ ಮಾಡಬೇಡ ಅಂತ ಹೇಳಕ್ಕರ್ದೆ. ಹೌದಾ? ಆ, ಸರಿ ಅತ್ತೆ, ಆಯ್ತು. ಇವಾಗ ಹೋಗ್ತಿದ್ದೀರಾ? ಇವಾಗ ಹೋಗ್ತಿದ್ದೀವಿ ನಾನು ನಿಮ್ಮ ಮಾವ. ಆ, ನೀನು ಬರಂಗಿದ್ರೆ ಬಾ ಬೇಕಾದ್ರೆ. ಆದ್ಯ ಸ್ಕೂಲಿಂದ ಬರೋಷ್ಟರಲ್ಲಿ ಬಂದ್ಬಿಡೋಣ. ಅಯ್ಯೋ ಇಲ್ಲ ಅತ್ತೆ, ನೀವಿಬ್ರು ಹೋಗಿ ಬನ್ನಿ, ನಾನೆಂತಿಕೆ ನಾನು ಬರಲ್ಲ. ಒಬ್ಳೆ ತಾನೇ ಇದೆಯಾ? ಶರತ್ ಏನೋ ತಿನ್ಕೋತಾನೆ ಹೊರಗಡೆ, ಬಾ ಹೋಗಿ ಬರೋಣ. ಇಲ್ಲ ಅತ್ತೆ, ನೀವಿಬ್ರು ಹೋಗಿ ಬನ್ನಿ. ಹ್ಞೂ ಸರಿ ನಮ್ಮ, ಆಯ್ತು. ಕವಿತಾ ಫೋನ್ ಮಾಡಿದ್ಲಾ? ಇಲ್ಲ ಅತ್ತೆ, ಮಾಡಿಲ್ಲ, ಆಮೇಲೆ ಮಾಡ್ತೀನಿ ನಾನೇ. ನೀವು ಕವಿತನ್ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀರಾ? ಹೌದು ಕೀರ್ತಿ, ಮನೇಲಿ ಇಲ್ದಿರೋದಕ್ಕೆ ಏನೋ ಒಂಥರ ಅಲ್ವಾ? ಹೌದು ಅತ್ತೆ, ನನಗೂ ಹಾಗೆ ಅನಿಸ್ತಿದೆ. ಹ್ಞೂ ಮನೆ ತುಂಬ ಓಡಾಡ್ಕೊಂಡಿದ್ಲು ಮಾವ, ಅದ್ ಬೇಕಾ ಇದ್ ಬೇಕಾ ಅಂತ ಎಷ್ಟು ಮಾತಾಡ್ತಿದ್ಲು. ಅವಳು ಇಲ್ದೇ ಇರೋದಕ್ಕೆ ಏನೋ ಒಂಥರ ಮನೆ ಬಿಕ್ಕು ಅನಿಸ್ತಾ ಇದೆ. ಇನ್ನೇನು ಮಾಡೋದು ಬಿಡು, ಒಂದು ಇಪ್ಪತ್ತು ದಿನ ಬರ್ತಾಳ ಆಮೇಲೆ. ಒಂದು ಲೋಟ ಕಾಫಿ ಮಾಡ್ಕೊಟ್ಬಿಡಮ್ಮ. ರೀ, ನಿಮಗೆ ಬೇಕಾ ಕಾಫಿ? ಇಲ್ಲ, ನನಗೆ ಬೇಡ. ಸಾಕು ಕೀರ್ತಿ, ಒಂದು ಲೋಟ ಕಾಫಿ ಮಾಡ್ಕೊಡು ಸಾಕು. ನಾವು ಹೋಗ್ತೀವಿ. ನಿಮ್ಗೆ ಅಡುಗೆ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ, ಆದರೆ ಇಲ್ಲ ಏನಾದರೂ ಆರ್ಡ್ರ್ ಮಾಡ್ಕೊಂಡು ತಿನ್ಕೊಳ್ಳಿ, ಸಂಜೆ ಮಾಡುವಂತೆ. ರೆಸ್ಟ್ ಮಾಡು, ಇಲ್ಲ ಎಲ್ಲಾದರೂ ಹೊರಗಡೆ ಹೋಗ್ಬಾ. ಸರಿ ಅತ್ತೆ, ಆಯಿತು. ಸರಿ, ಕಾಫಿ ತರ್ತೀನಿ. ಶರತ್ ಎಲ್ಲೋದ? ಅಲ್ಲೇ ಬಾಲ್ಕನಿಲಿ ಇರ್ಬೇಕತ್ತೆ. ಹಾಂ ಸರಿ ಸರಿ. ರೀ ನಡೀರಿ, ಶರತ್ಗೂ ಹೇಳ್ಬಿಟ್ಟು ಹೋಗೋಣ. ಸರಿ ಆಯಿತು, ನೀನು ಕಾಫಿ ಕುಡಿತಾ ಇರು, ನಾನು ಹೋಗಿ ಬಟ್ಟೆ ಬದಲಾಯಿಸ್ಕೊಂಡ್ ಬರ್ತೀನಿ. ಅಯ್ಯೋ ಯಾಕೆ, ಇದೇ ಇದ್ರೆ ಆಗಲ್ವಾ? ಇದಕ್ಕಿಂತ ಬಟ್ಟೆ ಬೇಕಾ? ನೀನು ಮಾತ್ರ ಚೆನ್ನಾಗಿ ರೆಡಿ ಆಗಿದ್ಯಾ, ಅದು ಅಲ್ಲದೆ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇರೋದು. ನಾನು ಚೆನ್ನಾಗಿ ರೆಡಿಯಾಗಿ ಹೋಗ್ಲಿಲ್ಲ ಅಂದ್ರೆ ಹೆಂಗೆ? ಹಾಂ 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 ಇದಕ್ಕೇನು ಕಮ್ಮಿ ಇಲ್ಲ. ಹೋಗಿ ಬೇಗ ರೆಡಿಯಾಗಿ ಬನ್ನಿ. ಹಾಂ ಸರಿ ಆಯಿತು, ಇರು. ಕವಿತಾ ಅವ್ರ ಮನೆಗೆ ಹೋದ್ಮೇಲೆ ಒಂದು ಫೋನ್ ಕೂಡ ಮಾಡಿಲ್ವಲ್ಲ, ಯಾಕೆ? ಮರ್ತ್ಬಿಟ್ಲ ನನ್ನ? ತುಂಬ ನೆನಪಾಗ್ತಿದ್ದಾಳಲ್ಲ. ಅಲ್ಲ, ನನಗೆ ಅವಳ ಮೇಲೆ ಯಾವ ಲವ್ವೂ ಇಲ್ಲ, ಮನೆಯವ್ರಿಗೋಸ್ಕರ ಮದುವೆ ಆಗಿದ್ದೀನಿ. ಆದರೂ ಅವಳನ್ನ ಯಾಕೆ ಮಿಸ್ ಮಾಡ್ಕೋತಿದ್ದೀನಿ ನಾನು? ಅವಳು ಬಿಟ್ಟು ಬಂದಾಗಿಂದ ಏನೋ ಒಂಥರ ಸಂಕಟ, ಎಲ್ಲ ಕಡೆ ಅವಳೇ ಇರ್ತಾ ಇದ್ಲು. ಇವಾಗ ಮನೇಲಿ ಎಲ್ಲಿ ನೋಡಿದ್ರೂ ಅವಳಿಲ್ಲ. ಯಾಕೆ ನನಗೆ ಬೇಜಾರಾಗ್ತಿದೆ? ನಾನೇನಾದರೂ ಕವಿತನ್ ಲವ್ ಮಾಡ್ತಿದ್ದೀನಾ? ನಾನು ಯಾವತ್ತೂ ಹಂಗೆ ಅನ್ಕೊಂಡೇ ಇಲ್ವಲ್ಲ. ಅವಳು ಅಷ್ಟೇ, ಅವ್ರ ಮನೆಯವ್ರಿಗೋಸ್ಕರ ಮದುವೆ ಆದ್ಲು, ನಾನು ನಮ್ಮ ಮನೆಯವ್ರಿಗೋಸ್ಕರ ಮದುವೆ ಆದೆ. ಆದರೆ ಅವಳ ಮನೇಲಿಲ್ದಿರೋದಕ್ಕೆ ಇಷ್ಟು ಬೇಜಾರಾಗ್ತಿದೆ, ಅವಳನ್ನ ಬಿಟ್ಟಿರೋಕೆ ಆಗ್ತಿಲ್ಲ. ನಾನೇನಾದರೂ ಅವಳನ್ನ ಇಷ್ಟಪಡ್ತಾ ಇದ್ದೀನ? ನನಗೆ ಗೊತ್ತಾಗ್ತಿಲ್ವಲ್ಲ. ಆದರೆ ಅವಳನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. ನನಗೇನಾದರೂ ಅವಳ ಮೇಲೆ ಲವ್ ಆಗಿದೆಯಾ? ಛೇ ಛೇ, ಹಂಗೆಲ್ಲ ಏನೂ ಹೇಳೋದು ಬೇಡ ಅವಳಿಗೆ. ಅವಳಿಗೂ ನಾನು ಕಂಡ್ರೆ ಲವ್ ಅಂತ ಏನಿಲ್ಲ. ನಾನು ಹೇಳಿದ್ರೆ ಏನು ಅನ್ಕೋತಾಳೋ ಏನೋ. ಆದರೂ ಅವಳು ಮನೇಲಿಲ್ಲ ಅಂತ ತುಂಬಾ ಬೇಜಾರಾಗ್ತಿದೆಯಲ್ಲ, ಏನು ಮಾಡೋದು? ಇನ್ನೂ ಬರೋದೊಂದು ತಿಂಗಳಾಗುತ್ತೆ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ. ಯಪ್ಪ, ನಾನೇನಾದರೂ ಅವಳನ್ನ ಲವ್ ಮಾಡ್ತಿದ್ದೀನಾ? ಅಯ್ಯೋ, ಲವ್ ಅಂತ ಏನಿಲ್ಲ ಅನ್ಸುತ್ತೆ. ಯಾವಾಗಲೂ ಜೊತೇಲಿ ಇರ್ತಿದ್ಲಲ್ಲ, ಇವಾಗಿಲ್ಲ ಅಂತ ಬೇಜಾರಾಗ್ತಿದೆ ಅಷ್ಟೆ.
ಆದರೂ ಇವಾಗ ಮಾತಾಡಬೇಕು ಅನಿಸ್ತಿದೆ, ಕಾಲ್ ಮಾಡೇ ಬಿಡ್ತೀನಿ.
ಓ, ಶರತ್ ಅವ್ರು ಫೋನ್ ಮಾಡ್ತಿದ್ದಾರೆ. ಅಯ್ಯೋ, ಫೋನೇ ಮಾಡಿಲ್ಲ ಅವ್ರಿಗೆ ನಾನು. ಹಲೋ ಶರತ್ ಅವರೇ, ಹೇಳಿ.
ಏನು ಕವಿತಾ, ಒಂದು ಫೋನ್ ಕೂಡ ಮಾಡಿಲ್ಲ, ನಾನಾಗ ನಾನೇ ಮಾಡಬೇಕಾ?
ಅಯ್ಯೋ, ಹಾಗೇನಿಲ್ಲ, ಬೇಜಾರು ಮಾಡ್ಕೋಬೇಡಿ, ಫೋನ್ ಮಾಡೋಕ್ಕೆ ಆಗಿಲ್ಲ.
ಅದೇ ಯಾಕೆ ಅಷ್ಟೊಂದು ಬ್ಯುಸಿನಾ? ನಾನು ನೆನಪೇ ಆಗ್ಲಿಲ್ವಾ ನಿನಗೆ?
ಅಯ್ಯೋ, ಆ, ಹಂಗಲ್ಲ, ನೀವು ಕೆಲಸ ಮಾಡ್ತಿದ್ದೀರೇನೋ, ಬ್ಯುಸಿ ಇರ್ತೀರಾ ಅಂತ ಮಾಡಿಲ್ಲ.
ನಿನಗೆ ಗೊತ್ತು ತಾನೇ ಇವತ್ತು ಆಫೀಸ್ ರಜಾ ಅಂತ?
ಆ, ಅದು
ಇರಲಿ ಬಿಡು, ಆಯಿತು. ದಿನಕ್ಕೆ ಒಂದ್ಸರಿನಾದರೂ ಫೋನ್ ಮಾಡು ಆಯಿತಾ? ನಿನ್ ಜೊತೆ ಮಾತಾಡಿಲ್ಲ ಅಂದರೆ ಬೇಜಾರಾಗುತ್ತೆ. ತುಂಬ ಮಿಸ್ ಮಾಡ್ಕೋತಿದ್ದೀನಿ. ನೀನು ಮಾಡೋ ಅಡುಗೆ, ನೀನು ಮಾಡೋ ಕಾಫಿ, ನೀನು ಎಲ್ಲನೂ ಮಿಸ್ ಮಾಡ್ಕೋತಿದ್ದೀನಿ.
<laughs> ಹೌದಾ?
ಹಾಂ ಹೌದು ಕವಿತಾ.
ಎಲ್ಲರೂ ಏನು ಮಾಡ್ತಿದ್ದಾರೆ?
ಅಪ್ಪ ಅಮ್ಮ ಆಚೆ ಹೋದರು, ಅಣ್ಣ ಆಫೀಸ್ಗೆ ಹೋಗಿದ್ದಾನೆ ಇವತ್ತು, ನಾನು ಹೋಗಿಲ್ಲ. ನಾ ಆದ್ಯ ಸ್ಕೂಲ್ಗೆ ಹೋಗಿದ್ದಾಳೆ, ಅದಕ್ಕೆ ಇಲ್ಲೇ ಇದ್ದಾರೆ.
ಹೌದಾ? ಹಾಂ, ಪಾಪ ಕೀರ್ತಿ ಅಕ್ಕಂಗೂ ಕಾಲ್ ಮಾಡೇ ಇಲ್ಲ, ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೋ ಏನೋ. ಕಾಲ್ ಮಾಡಬೇಕು.
ಆಹಾ, ನಾನು ಕಾಲ್ ಮಾಡಿ ಕೇಳ್ತಾ ಇದ್ದೀನಿ ಯಾಕೆ ಕಾಲ್ ಮಾಡಿಲ್ಲ ಅಂತ. ನನಗೆ ಕಾಲ್ ಮಾಡಬೇಕು ಅಂತ ಅನಿಸಿಲ್ಲ ನಿನಗೆ? ನಮ್ಮ ಅತ್ತಿಗೆ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಿದ್ಯಾ? ನನ್ನ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಿಲ್ವಾ?
ಅಯ್ಯೋ, ಆ, ಹಾಗಲ್ಲ, ಆ, ಅದು ಆ, ಮತ್ತೆ
ಹೋಗ್ಲಿ ಬಿಡು, ಆಯಿತು. ದಿನಕ್ಕೊಂದ್ಸಲಿನಾರು ಫೋನ್ ಮಾಡು ಆಯಿತಾ?
ಹಾಂ ಹಾಂ ಮಾಡ್ತೀನಿ.
ನೀನು ಇಲ್ದಿರೋದಕ್ಕೆ ನನಗಂತೂ ತುಂಬ ಬೇಜಾರಾಗ್ತಿದೆ, ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ.
ಅಯ್ಯೋ, ಇದೇನೇ ಅದು, ಇವ್ರು ಹಿಂಗೆ ಮಾತಾಡ್ತಿದ್ದಾರಲ್ಲ, ಏನಪ್ಪ ಹೇಳಿ ನಾನು? ಹಾಂ, ಮತ್ತೆ ಊಟ ಆಯ್ತಾ?
ಇನ್ನೂ ಇಲ್ಲ, ಮಾಡಬೇಕು. ನಿಂದು?
ಹಾಂ, ಆಯಿತು. ಮತ್ತೆ ಆ, ಇಡ್ಲಾ?
ಯಾಕೆ, ಏನಾಯಿತು? ಕೆಲಸ ಇದೆಯಾ? ಬ್ಯುಸಿನಾ?
ಹಂಗಲ್ಲ.
ಮತ್ತೆ ಯಾಕೆ ಕವಿತಾ, ಮಾತಾಡೋಕೆ ಇಷ್ಟ ಇಲ್ವಾ?
ಅಯ್ಯೋ, ಹಾಗಲ್ಲ ಶರತ್ ಅವರೇ, ಇನ್ನೇನು ಹೇಳಿ?
ಯಾಕೆ ನೀನು ನನ್ನ ಮಿಸ್ ಮಾಡ್ಕೋತಿಲ್ವಾ?
ಹಾಂ ಹಾಂ.
ಸರಿ ಸರಿ, ಆಯಿತು ಬಿಡು, ಆಮೇಲೆ ಕಾಲ್ ಮಾಡ್ತೀನಿ.
ಹಾಂ, ಆಯ್ತಾಯ್ತು. ಶರತ್ ಅವ್ರೇನು ಹಿಂಗೆ ಮಾತಾಡ್ತಿದಾರಲ್ಲ, ಯಾವತ್ತೂ ಹಿಂಗೆ ಮಾತಾಡಿರ್ಲಿಲ್ಲ. ತುಂಬ ಮಿಸ್ ಮಾಡ್ಕೋತಿದ್ದೀನಿ ಅಂತಿದ್ದಾರೆ. ಅವರೇನಾದರೂ ನನ್ನ ಇಷ್ಟಪಡ್ತಿದ್ದಾರಾ? ನನ್ನನ್ನು ಪ್ರೀತಿ ಮಾಡೋಕ್ಕೆ ಶುರು ಮಾಡಿದಾರಾ? ಅದಕ್ಕೆ ನನ್ನ ಮಿಸ್ ಮಾಡ್ಕೋತಿದ್ದಾರಾ? ಅವರೇನಾದರೂ ನನ್ನ ಲವ್ ಮಾಡ್ತಿದ್ದಾರೆ ಅಂತ ಗೊತ್ತಾದರೆ ನನಗಂತೂ ತುಂಬ ಖುಷಿನೇ. ನನಗೂ ಅವ್ರ ಮೇಲೆ ತುಂಬ ಪ್ರೀತಿ ಇದೆ. ಆದರೆ ಅದನ್ನ ಅವ್ರ ಹತ್ರ ಹೆಂಗೆ ಹೇಳಿ? ಮನೆಯವ್ರಿಗೋಸ್ಕರ ಮದುವೆ ಆಗಿದ್ದೀನಿ ಅಂತ ಅಂದ್ಬಿಟ್ಟು ಇವಾಗ ನಿಮ್ಮನ್ನು ಪ್ರೀತಿಸ್ತಿದ್ದೀನಿ ಅಂತ ಅವ್ರ ಹತ್ರ ಹೆಂಗಪ್ಪ ಹೇಳಿ? ಅವ್ರಾಗ ಅವರೇ ನನ್ನ ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ರೆ ಅವಾಗ ನಾನು ಹೇಳ್ಬಿಡ್ಬೋದು. ಈಗ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಾಗ್ತಿಲ್ಲ. ನನಗೆ ಹೇಳೋಕ್ಕೂ ಭಯ ಆಗ್ತಿದೆ, ಏನು ಅನ್ಕೋತಾರೋ ಏನೋ ಅಂತ. ಅವರು ನನ್ನ ಮನೆಯವ್ರಿಗೋಸ್ಕರ ಮದುವೆ ಆಗಿದ್ದೀನಿ ಅಂತ ಹೇಳಿದ್ರು. ಇವಾಗ ನಾನು ಹೆಂಗೆ ಹೇಳಿ? ದೇವ್ರೇ, ನಿಜವಾಗ್ಲೂ ಶರತ್ ಅವ್ರಿಗೆ ನನ್ನ ಮೇಲೆ ಪ್ರೀತಿ ಆಗಿದ್ರೆ ಅವ್ರಾಗ ಅವರೇ ಹೇಳಿ. ನನಗೆ ಹೇಳೋಣ ಅಂದರೆ ಭಯ ಆಗ್ತಿದೆ. ಅವ್ರು ನೋಡಿದ್ರೆ ಮನೆಯವ್ರಿಗೋಸ್ಕರ ಅಂದ್ರೆ ಇವಾಗ ನಾನು ಹೇಳಿದ್ರೆ ನನ್ನ ಬಗ್ಗೆ ಏನು ಅನ್ಕೋತಾರೋ ಏನೋ. ನನಗೂ ಇಷ್ಟ ಇಲ್ಲ ನಮ್ಮ ಮನೆಯವ್ರಿಗೋಸ್ಕರ ಅಂತ ಹೇಳ್ಬಿಟ್ಟಿದ್ದೀನಿ. ಈಗ ಸಡನ್ನಾಗಿ ಇಷ್ಟಪಡ್ತಿದ್ದೀನಿ ಅಂದರೆ ಆಮೇಲೆ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೆ ಅಂತ ಭಯ. ಅದಕ್ಕೆ ಅವ್ರಾಗ ಅವರೇ ಹೇಳಿದ್ರೆ ಸಾಕು ದೇವ್ರೆ. ಅವ್ರೇನಾದರೂ ಹೇಳಿದ್ರೆ ನಾನು ನನ್ನ ಮನಸ್ಸಲ್ಲಿರೋದೆಲ್ಲ ಹೇಳ್ಕೊಂಡ್ಬಿಡ್ತೀನಿ. <laughs> ಶರತ್ ಅವರೇ, ನಾನು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಿದ್ದೀನಿ. ನಿಮ್ಮ ಕಂಡ್ರೆ ನಂಗೆ ತುಂಬಾ ಇಷ್ಟ. ಆದರೆ ಹೆಂಗೆ ಹೇಳೋದು ಅಂತ ಗೊತ್ತಾಗ್ತಿಲ್ಲ. ಹೆಂಗಾದರೂ ಮಾಡಿ ನೀವೇ ನನ್ನ ಹತ್ರ ಹೇಳಿ.
ನನ್ಗೆ ಈ ಥರ ಎಲ್ಲ ಅನ್ನಿಸ್ತಿದೆ ಅಂದರೆ ನನ್ನ ಕವಿತನ ಲವ್ ಮಾಡ್ತಿದ್ದೀನ? ಅಯ್ಯೋ, ಎಷ್ಟಾದರೂ ಅವ್ರು ನನ್ನ ಹೆಂಡ್ತಿ ಅಲ್ವಾ, ನಾನು ಲವ್ ಮಾಡಲೇಬೇಕಲ್ವಾ? ಅವಳನ್ನ ನಾನು ಇಷ್ಟಪಡ್ತಿದ್ದೀನಿ ಅಂತ ಅನಿಸ್ತಿದೆ. ಆದರೆ ಅದನ್ನು ಅವಳ ಹತ್ರ ಹೆಂಗೆ ಹೇಳಿ? ಏನಾದರೂ ಅನ್ಕೊಂಬಿಟ್ರೆ? ಅವಳು ಬೇರೆ ಅವ್ರ ಮನೆಯವ್ರ ಒತ್ತಾಯಕ್ಕಷ್ಟೇ ಮದುವೆ ಆಗಿದ್ದು. ನಾನು ಕೂಡ ಹಂಗೆ ಹೇಳಿದ್ದೀನಿ. ಇವಾಗ ಈ ರೀತಿ ಹೇಳಿದ್ರೆ ಏನು ಅನ್ಕೋತಾಳೋ ಏನೋ. ಇಲ್ಲ ಇಲ್ಲಪ್ಪ, ನಾನಾಗ ನಾನೇ ಏನು ಹೇಳೋದು ಬೇಡ, ಏನು ಅನ್ಕೋತಾಳೋ. ಇನ್ನೂ ಸ್ವಲ್ಪ ದಿನ ವೇಟ್ ಮಾಡೋಣ. ನನ್ನ ಮೇಲೆ ಅವಳಿಗೂ ಪ್ರೀತಿ ಆದರೂ ಆಗ್ಬೋದು. ನಾನಾಗ ನಾನೇ ಏನು ಹೇಳೋದು ಬೇಡ. ಅವಳ ಮನಸ್ಸಲ್ಲಿ ನನ್ನ ಮೇಲೆ ಪ್ರೀತಿ ಬರಬೇಕಲ್ವಾ, ಅಲ್ಲಿವರೆಗೂ ಕಾಯ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.